ಈ ಶಾಸಕ ಈ ಮಗ ಇಪ್ಪತ್ ವರ್ಷ ನಮ್ಮಲ್ಲಿ ಇದ್ರು ಅವ್ರ ಮಗ ಏನೋ ಸುಳ್ಳಾರ ಬಾತ್ಕಂಡಿನ ತೋರಿಸ್ತಾನ ಅಲ್ಲಿಗೆ ಹೋಗಾಕ ಸುಳಿಮೆಲೆ ಅವರು ನೀವೇನು ಹೇಳಿದ್ರೆ ಅಂತ ಆಗೋದ ಈ ದೇಶದಲ್ಲಿ ಇರ್ತಕ್ಕಂತ ರಾಜಕಾರಣಿಗಳು ಅಧಿಕಾರಿಗಳು ಉದ್ಯಮಿಗಳು ಏನು ಭ್ರಷ್ಟಾಚಾರದಿಂದ ಟ್ಯಾಕ್ಸ್ ಅನ್ನ ತಪ್ಪಿಸಿ ಹಣ ಗಳಿಸಿದಾರಲ್ಲ ಆ ಹಣ ಎಲ್ಲದ ಅಂತ ಹೇಳ್ತಿದ್ದಿಲ್ಲ ಚೌಕನಾಲಿ ಉಳಿಸಿದ್ ಇವ್ರು ಹೆಂಗ ಹೇಳ್ತಾರೆ ನಾವು ತೆಳಗಿದ್ವು ಅವ್ರ ಸಿಸ್ಟೇಮ್ ಅದು ಇಲ್ಲೆಲ್ಲ ನೀವು ಜಾತ್ರೆ ಕೊಡೋಲ್ಲ ಅಲ್ಲಿ ಹೆಂಗಿಲ್ಲ ಅಲ್ಲಿ ನೋಡ್ ಫೋಟೋ ಜಾಸ್ತಿ ಕೊಡ್ಸಿ ಹೋಗ್ರೆ ಕೆವ್ಯ ಕುಡಿಸೋದು ಯಾರಿಗೂ ಆಗಿಲ್ಲ ಯಾರು ಕೇಳಿ ಕೇರಿ ಅಂತೇಳಿ ಅಲ್ಲಿ ದೂರ ಇಡೋದು ಅವಾಗ ಹೆಂಗ್ರು ಅವರು ಆ ವಿದೇಶದಾಗಿರ್ತಕ್ಕಂಥ ಶಿಶು ಬ್ಯಾಂಕಿನಾಗ ಹಣ ನಮ್ಮ ದೇಶಕ್ಕೆ ಬಂದ್ರ ಅದು ಯಾರ ಕಡೆಯಿಂದ ಸಾಧ್ಯತಿ ಪೊಲೀಸ್ ಒಬ್ಬ ಕಡೆಯಿಂದ ಏನ ಹೇಳಿದಕ್ಕೆ ಜನರೆಲ್ಲ ಮಕ್ಕರೆಲ್ಲ ಮಹಿಳೆಯಲ್ಲ ಮಾರೆಲ್ಲ ಏನು ಮಾಡ್ಬೇಕು ದೇಶಕ್ಕೆ ಮಾಡೋ ಮೊಗ ಓಕೆ ಅಮೇಲೆ ಏನು ಹೇಳೋದು ಅದು ಹಣಕ್ಕೆ ಹೆಟ್ಟಕ್ಕೆ ಬಂತಕ್ಕೆ ಇಲ್ಲಪ್ಪ ಮತ್ತೆ ನಮ್ಮ 5 ವರ್ಷ ನಮ್ಮ ದೇಶದ ಬಜೆಟ್ ಮಾಡೋದು ಅವಶ್ಯಕತೆ ಇದೆ ಮೈನಾಕ ದೇಶ ಇದೇ ಕಾಂಗ್ರೆಸ್ ಅವರು ಸಲಹ ಮೇಡಲ್ಲ मम्मी ಕಟ್ಟಂತು ಕುಳ್ಳೋ

ಆ ಎಲ್ಲಾ ರಸ್ತಾದ ಬಂಗಾರ ತಗೊಂಡ್ಬಾರ್ದು ಸಹಿತ ಹೊಲದಾಗಿದ್ದೀನಿ ಮೈದಾನ ಬಂಗಾರ ತಗೊಂಡ್ ಬಿಡ್ಬೋದು ನಾನ್ ಮೈತ್ರಿ ಹೊಡಿತ ಸಾರ್ ನಾವು ಹೋಗೋದು ತೊಗೊಂಡಿಗೆ ಬಂದ